ಹಲೋ ಫ್ರೆಂಡ್ಸ್, ನಮಸ್ತೆ. ಸೊ ಇವತ್ತು ನಾನು ತೊಗೊಂಡು ಬಂದಿರುವಂತಹ ಕಾನ್ಸೆಪ್ಟ್ ಬಂದು 10ನೇ ತರಗತಿ 10th standard ಮಕ್ಕಳಿಗೆ ಸ್ಕಾಲರ್ಶಿಪ್ ವೇತನ. ಸೊ ಈ ಸ್ಕಾಲರ್ಶಿಪ್ ಉಚಿತವಾಗಿ ಸಿಗ್ತಾ ಇದೆ. ಯಾರೆಲ್ಲ 10ನೇ ತರಗತಿ ಪಾಸಾಗಿರ್ತಾರೆ, ಪಾಸಾಗಿದ್ದರೆ ಸಾಕು, ಅವ್ರಿಗೆ ಸಿಗುತ್ತೆ ಈ ಸ್ಕಾಲರ್ಶಿಪ್. ಈ ಸ್ಕಾಲರ್ಶಿಪ್ ಅರ್ಜಿನ ನೀವೇ ಹಾಕಬೇಕಾಗುತ್ತೆ, ಯಾರು ಪಾಸಾಗಿರ್ತಾರೆ ಅವರು. ಈ ಸ್ಕಾಲರ್ಶಿಪ್ಪಲ್ಲಿ ಥರ ತರಹದ ಸ್ಕಾಲರ್ಶಿಪ್ ಇದೆ. ಸೊ ನಿಮ್ಮ ಹತ್ರ ಏನಾದ್ರು ಸ್ಮಾರ್ಟ್ ಫೋನ್ ಇದ್ದರೆ ಆದ್ದರಿಂದ ನೀವು ಆ ಸ್ಕಾಲರ್ಶಿಪ್ ಬಗ್ಗೆ ನೀಟಾಗಿ ಏನೇನು ಅಂತೆಲ್ಲ ತಿಳ್ಕೊಬೋದು. ಜೊತೆಗೆ 10ನೇ ತರಗತಿ ಪಾಸಾದಂತಹ ವಿದ್ಯಾರ್ಥಿಗಳಿಗೆ 2024-25ನೇ ಸಾಲಿನ ಕೋಟಕ್ ಮಹೀಂದ್ರ ಕಂಪ್ನಿಯಿಂದ ಜೂನಿಯರ್ ಸ್ಕಾಲರ್ಶಿಪ್ಪನ್ನು ನೀಡ್ತಾ ಇದೆ. ಈ ಸ್ಕಾಲರ್ಶಿಪ್ ಅರ್ಜಿ ಸಲ್ಲಿಸಬೇಕಾದ್ರೆ ಏನೇನು ಅರ್ಹತೆ ಇರಬೇಕು, ಏನು ಅದ್ರ ಬಗ್ಗೆ ತಿಳ್ಕೊಂಡಿರಬೇಕು, ಯಾವ್ಯಾವುದೆಲ್ಲ ಡಾಕ್ಯುಮೆಂಟ್ಸ್ ಬೇಕು, ಇದೆಲ್ಲ ತುಂಬ ಇಂಪಾರ್ಟೆಂಟ್. ನಮ್ಮ ರಾಜ್ಯದಲ್ಲಿ ಹಲವಾರು ಪ್ರೈವೇಟ್ ಕಂಪ್ನಿಗಳಿದೆ, ನಿಮಗೆ ಗೊತ್ತಿದೆ, ಎಷ್ಟೊಂದು ಕಂಪ್ನಿಗಳಿದೆ. ಬಡ ಮಕ್ಕಳಿಗೆ ಇನ್ನೂ ಹೆಚ್ಚು ಓದಬೇಕು ಅಂದ್ಬಿಟ್ಟು ಸ್ಕಾಲರ್ಶಿಪ್ಗಳನ್ನ ಸ್ಪಾನ್ಸರ್ ಮಾಡ್ತಾ ಇದೆ ಆ ಕಂಪ್ನಿ. ಅದರಲ್ಲೂ ಒಂದಾಗಿರುವಂಥದ್ದು ಕೋಟಕ್ ಜೂನಿಯರ್ ಸ್ಕಾಲರ್ಶಿಪ್, ಇದು ಕೂಡ ಒಂದಾಗಿದೆ. ಈ ಸ್ಕಾಲರ್ಶಿಪ್ ಕೋಟಕ್ ಜೂನಿಯರ್ ಸ್ಕಾಲರ್ಶಿಪ್ ಅಡಿಯಲ್ಲಿ ಹೇಗೆ ನಾವು ಅರ್ಜಿನ ಸಲ್ಲಿಸಬೇಕು, ಈ ಕೋಟಕ್ ಜೂನಿಯರ್ ಸ್ಕಾಲರ್ಶಿಪ್ ಯಾರಿಗೆಲ್ಲ ಅರ್ಹತೆ ಇರುವಂಥವರಿಗೆ ಕೊಡ್ತಾ ಇದೆ ಸ್ಕಾಲರ್ಶಿಪ್ನ ಅನ್ನೋದನ್ನೆಲ್ಲ ನಾವು ತಿಳ್ಕೊಳ್ಳೋಣ. ಸೊ ಈ 10ನೇ ಕ್ಲಾಸ್ ಪಾಸಾಗಿದ್ದವರಿಗೆ ಕೋಟಕ್ ಜೂನಿಯರ್ ಸ್ಕಾಲರ್ಶಿಪ್ಪೇ ಸಿಗ್ತಾ ಇರೋದು, ಗೊತ್ತಾಯ್ತಾ? ಆಮೇಲೆ ಈ ಸ್ಕಾಲರ್ಶಿಪ್ಗೆ ಆಯ್ಕೆ ಆಗುವಂಥ ಎಲ್ಲ ವಿದ್ಯಾರ್ಥಿಗಳು ಪ್ರತಿ ತಿಂಗಳು 3500 ರೂಪಾಯಿವರೆಗೆ ಸ್ಕಾಲರ್ಶಿಪ್ಪನ್ನು ನೀಡ್ತದೆ. ಕೋಟಕ್ ಮಹೀಂದ್ರ ಕಂಪ್ನಿನೇ ಕೊಡ್ತಾ ಇರೋದು. ಆ್ಯಂಡ್ ಪ್ರತಿ ವರ್ಷ ಕೂಡ ಇದು ಕೊಡ್ತಾ ಇದೆ. ಈ ಸ್ಕಾಲರ್ಶಿಪ್ ನಾವು ಕೋಟಕ್ ಜೂನಿಯರ್ ಸ್ಕಾಲರ್ಶಿಪ್ ಅಂತ ಕರೀತಾ ಇದ್ದೀವಿ. ಇದು ಕೋಟ್ಯಾಂತರ ವಿದ್ಯಾರ್ಥಿಗಳಿಗೆ ಈ ಸ್ಕಾಲರ್ಶಿಪ್ ಸಹಾಯ ಮಾಡ್ತಾ ಇದೆ. ಮತ್ತು ಈ ಸ್ಕಾಲರ್ಶಿಪ್ ಅದಕ್ಕೋಸ್ಕರನೇ ನಾವೇನು ಮಾಡಬೇಕು ಅಂದರೆ ಅರ್ಜಿನ ಸಲ್ಲಿಸಬೇಕು. ತಿಂಗಳಿಗೆ ನಮಗೆ 3500 ರೂಪಾಯಿ ಉಚಿತವಾಗಿ ಈ ಕೋಟಕ್ ಮಹೀಂದ್ರ ಜೂನಿಯರ್ ಸ್ಕಾಲರ್ಶಿಪ್ ಕಡೆಯಿಂದ ನಮಗೆ ಸಿಗ್ತಾ ಇದೆ. ಈ ಸ್ಕಾಲರ್ಶಿಪ್ ಅರ್ಜಿ ಸಲ್ಲಿಸಬೇಕಂದ್ರೆ ಏನೆಲ್ಲ ನಮಗೆ ಅರ್ಜಿ ಸಲ್ಲಿಸೋಕ್ಕೆ ಅರ್ಹತೆಗಳು ಬೇಕು, ಏನೆಲ್ಲ ಅರ್ಹತೆಗಳಿರಬೇಕು, ನಾನಿವಾಗ 10ನೇ ಕ್ಲಾಸ್ ಪಾಸ್ ಆಗಿದ್ದೀನಿ ಅಂದರೆ ನನಗೇನೆಲ್ಲ ಅರ್ಹತೆ ಬೇಕು ಈ ಅರ್ಜಿ ಸಲ್ಲಿಸೋಕ್ಕೆ ಅನ್ನೋದು ಕೇಳುತ್ತೆ. ಅದರಲ್ಲಿ ಅರ್ಜಿ ಸಲ್ಲಿಸುವಂತಹ ವಿದ್ಯಾರ್ಥಿ ಒಂದು SSLC ಪರೀಕ್ಷೆಯಲ್ಲಿ 85% ಶೇಕಡ ಅಂಕಗಳಿಂದ ಪಾಸಾಗಿರಬೇಕು. ಆಮೇಲೆ ಅರ್ಜಿ ಸಲ್ಲಿಸುವಂತಹ ವಿದ್ಯಾರ್ಥಿ ಕೌಟುಂಬಿಕ ವಾರ್ಷಿಕ ಆದಾಯವು 3.5 ಲಕ್ಷ ಮೀರಿರಬಾರ್ದು. ಅಂದರೆ 3.5 ಲಕ್ಷ ನಿಮಗೆ ಇನ್ಕಮ್ ಇರಬಾರ್ದು, 3.5 ಲಕ್ಷಕ್ಕಿಂತ ಕಡಿಮೆ ಇರಬೇಕು. ಆಮೇಲೆ 2024-25ನೇ ಶೈಕ್ಷಣಿಕ ವರ್ಷಕ್ಕೆ ಮುಂಬೈನ ಮೆಟ್ರೋಪಾಲಿಟಿಯನ್ ಕಾಲೇಜ್ ಪ್ರವೇಶವನ್ನು ಪಡೆದಿರಬೇಕಾಗುತ್ತದೆ. ಅಂದರೆ ಮುಂಬೈಲಿರುವಂತಹ ಮೆಟ್ರೋಪಾಲಿಟಿಯನ್ ಕಾಲೇಜಲ್ಲಿ ಪಡೆದಿರಬೇಕು. ಈ ಸ್ಕಾಲರ್ಶಿಪ್ ಮೊತ್ತ ಪ್ರತಿ ತಿಂಗಳು ನಿಮಗೆ 3500 ರೂಪಾಯಿ ಸಿಗುತ್ತೆ. ಅದು ಯಾರಿಗೆ ಅಂದರೆ ಮೆಟ್ರೋಪಾಲಿಟನ್ ರಿಜಿನ್ ಒಳಗಡೆ ಬರುವಂತಹ ವಿದ್ಯಾರ್ಥಿಗಳಿಗೆ. ಅರ್ಜಿ ಸಲ್ಲಿಸೋಕ್ಕೆ ಯಾವ ಥರ ನಾವು ಅಪ್ಲೈ ಮಾಡಬೇಕು ಅಂದರೆ, ನಾನು ಈ ವಿಡಿಯೋ ಕೆಳಗಡೆ ನಿಮಗೆ ಲಿಂಕ್ ಕೊಟ್ಟಿರ್ತೀನಿ. ಆ ಲಿಂಕನ್ನು ಕ್ಲಿಕ್ ಮಾಡಿ ನೀವು ಅರ್ಜಿನ ಸಲ್ಲಿಸ್ಬೋದಾಗುತ್ತೆ. ಹೆಚ್ಚಿನ ಮಾಹಿತಿಗಾಗಿ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ. Thanks for watching. Beautiful creation blog ಅನ್ನೋ ಒಂದು ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ. ಮುಂದೆ ಬರುವಂತಹ ಎಲ್ಲ ಸೌಲಭ್ಯಗಳಿರುವಂತಹ ಇದನ್ನು ನೀವು ತಿಳ್ಕೊಳ್ಬಹುದಾಗುತ್ತೆ, ಹೇಗೆ ಸಲ್ಲಿಸ್ಬೋದು ಅಂತೇಳಿ. Thanks for watching, support me.